ನಮಸ್ತೆ, ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ಗೆಳೆಯರೇ, ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಬಂಗಾರದ ಮನುಷ್ಯ ಚಿತ್ರದ ಹಾಡು. ಈ ಹಾಡು ಹಲವರ ಸಾಧನೆಗೂ ಸಾಕ್ಷಿ. ನನ್ನ ಹತ್ರ ಆಗುತ್ತಾ ಸಾಧ್ಯವಿಲ್ಲದ ಮಾತು ಅಂತ ಕೂರೋದಲ್ಲ, ಆಗುತ್ತೆ ಎನ್ನುವ ವಿಶ್ವಾಸದಿಂದ ಮುನ್ನುಗ್ಗಿದರೆ ಸಾಧ್ಯ ಎನ್ನುವುದು ಹಾಡಿನ ತಾತ್ಪರ್ಯ. ಬೆಟ್ಟ ಕೊರೆದು ನೀರು ತಂದವರಿದ್ದಾರೆ, ಕಟ್ಟೆ ಕಟ್ಟಿ ಹತ್ತಾರು ಕೆರೆ ಕಟ್ಟಿದವರು ಇದ್ದಾರೆ, ಅಷ್ಟೇಕೆ ಬಂಡೆ ಒಡೆದು ರಸ್ತೆ ಮಾಡಿದವರು ಸಿಗ್ತಾರೆ. ಅವರು ಯಾರು ಇದಾಗದ ಕೆಲಸ ಅಂತ ಕೂತಿದ್ರೆ ಛಲ ಮುನ್ನುಗ್ಗುವ ಗುರಿಗೆ ಎಲ್ಲವೂ ಸಾಧ್ಯ ಎನ್ನುವುದು ಇತಿಹಾಸ ಸತ್ಯ. ಇಷ್ಟೆಲ್ಲ ಪೀಠಿಕೆ ಯಾಕೆ ಅಂತೀರಾ? ಅದಕ್ಕೂ ಕಾರಣ ಇದೆ ಮಾರ್ರೆ. ಇದಾಗೋ ಕೆಲಸವೇ ಅಲ್ಲ ಅಂತ ಎಲ್ಲಾದರೂ ಕೂತಿದ್ರೆ ರಾಜ್ಯದಲ್ಲೇ ಮೊದಲ ಸೇತುವೆ ಆಗ್ತಾನೇ ಇರಲಿಲ್ಲ. ಅದು ವೇಸ್ಟ್ ಬಳಸಿ ಇಂಥದ್ದೊಂದು ಬ್ರಿಡ್ಜ್ ಆಗಿದೆ ಎಂದರೆ ನಂಬಿಕೆ ಬಾರದಿದ್ದರೂ ಅದೇ ಸತ್ಯ. ಬೈಂದೂರು ತಾಲೂಕು ಎಡಮಗೆ ಗ್ರಾಮ ರಾಂಪೈ ಜಡ್ಡು ಕುಬ್ಜಾ ನದಿಗೆ ಲಾರಿ ವೇಸ್ಟ್ ಬಳಸಿ ಬ್ರಿಡ್ಜ್ ನಿರ್ಮಾಣ ಆಗ್ತಾನೇ ಇರಲಿಲ್ವೋ ಏನು? ಕಸದಲ್ಲೂ ರಸ ಹುಡುಕೋದು ಅಂದರೆ ಇದೇನಾ? ಎಡಮೊಗೆಗೆ ಹೋಗಲು ರಾಂಪೈ ಜಡ್ಡು ಕುಮಟಿ ಬೇರು ಪ್ರಮುಖ ಸಂಪರ್ಕ ಕೊಂಡೆ ಕುಬ್ಜಾ ನದಿ ಕಾಲು ಸಂಕ. ಊರು ಯಾವತ್ತು ಉದಯವಾಗಿ ಜನವಾಸ ಮಾಡಲು ಆರಂಭಿಸಿದರೋ ಅಂದಿನಿಂದ ಇಂದಿನವರೆಗೆ ಕಾಲು ಸಂಕವೇ ಸಂಪರ್ಕ ಕೊಂಡಿ. ಕಾಲು ಸಂಕದ ಮೂಲಕ ಹೋದರೆ ಎಡಮಗೆ ಮಾರು ದೂರ. ಹಾಗಾಗಿ ಕಾಲು ಸಂಕ ಅವಲಂಬಿತರೇ ಹೆಚ್ಚು. ಪ್ರತಿ ಮಳೆಗಾಲಕ್ಕೂ ಮುನ್ನ ಊರವರೇ ಸೇರಿ ಕಾಲು ಸಂಕ ಮಾಡಿಕೊಳ್ಳುತ್ತಾರೆ. ಅದಕ್ಕೆ ಬೇಕಾಗುವ ಖರ್ಚು ಅವರೇ ಭರಿಸುತ್ತಾರೆ. ತಾವೇ ಮಾಡಿದ ಕಾಲು ಸಂಕದ ಮೇಲೆ ಸಂಚಾರ ಮಾಡುವಾಗ ಜಾರಿ ನೀರಿಗೆ ಬಿದ್ದು ಕೊಚ್ಚಿಕೊಂಡು ಹೋದವರ ಪೆಟ್ಟಿಗೆ ಹಾಕಿದ ಘಟನೆ ಸಾಕಷ್ಟಿದೆ. ಜಾನುವಾರು ಹೊಳೆ ದಾಟುವಾಗ ನೀರಲ್ಲಿ ಕೊಚ್ಚಿ ಹೋಗಿದ್ದೂ ಇದೆ. ಕುಬ್ಜಾ ನದಿಗೆ ಮಳೆಗಾಲದಲ್ಲಿ ರಕ್ಕಸ ಬಲ. ಕಾಲು ಸಂಘಗಳ ತುರ್ತು ಅಗತ್ಯತೆ ಮನಗೊಂಡ ಬೈಂದೂರು ಶಾಸಕ ಗುರುರಾಜ್ ಗಂಟಿಹೊಳಿ ಸಮೃದ್ಧ ಬೈಂದೂರು ಟ್ರಸ್ಟ್ ಹಾಗೂ ಬೆಂಗಳೂರು ಅರುಣಾಚಲಂ ಟ್ರಸ್ಟ್ ನಡುವೆ ಒಡಂಬಡಿಕೆ ಮಾಡಿಕೊಂಡು ಊರವರ ಸ್ಥಳೀಯ ಗ್ರಾಮ ಪಂಚಾಯಿತಿ ಸಹಕಾರದಲ್ಲಿ ಇಂಥದ್ದೊಂದು ವಿಶಿಷ್ಟ ಸಾಧನೆ ಮಾಡಿದ್ದಾರೆ. ಶಾಸಕರಾದವರಿಗೆ ತಮ್ಮ ಕ್ಷೇತ್ರದ ಭೌಗೋಳಿಕ ಪರಿಚಯ, ಅವಶ್ಯಕತೆ ಅರಿವಿದ್ದರೆ ಸರ್ಕಾರದ ಅನುದಾನಕ್ಕೆ ಕಾಯದೆ ಜನೋಪಯೋಗಿ ಕೆಲಸ ಮಾಡಲು ಸಾಧ್ಯ ಎನ್ನುವುದಕ್ಕೆ ಕುಬ್ಜಾ ನದಿ ಸೇತುವೆ ಸಾಕ್ಷಿ.
ಸೇತುವೆ ರೂಪುಗೊಂಡಿದ್ದು ಹೇಗೆ, ಅದರ ಕಲ್ಪನೆ ಹುಟ್ಟಿದ್ದು ಹೇಗೆ, ಸಾಕಾರಗೊಂಡಿದ್ದು ಹೇಗೆ ಎನ್ನುವ ಕುರಿತು ಶಾಸಕ ಗುರುರಾಜ್ ಗಂಟಿಹೊಳೆ ಮಾತಲ್ಲೇ ಕೇಳಿ.
ಈಗಾಗಲೇ ಒಂದು ಕಾಲ್ಸಂಕ ಎಡಮುಗೆಯದು ಮುಕ್ತಾಯದ ಹಂತದಲ್ಲಿದೆ. ಇದು ಸ್ಯಾಂಪಲ್. ಇದು ಟ್ರಸ್ಟ್ನವರಾಗಲಿ ನಾವಾಗಲಿ ಹೇಳಿದ್ದೇವೆ, ಇದೊಂದು ಸ್ಯಾಂಪಲ್ಲು. ಈ ಸ್ಯಾಂಪಲ್ನಿಂದಾಗಿ ನಮಗೊಂದು ಮಾಡೆಲ್ ಸಿಗ್ತದೆ, ಒಂದು ಮಾದರಿ ಸಿಗ್ತದೆ. ಮಳೆಗಾಲದಲ್ಲಿ ಅದು ಹೇಗೆ ಅದನ್ನು ಎದುರಿಸಿ ನಿಲ್ತದೆ, ಆಮೇಲೆ ಮುಂದಿನ ಸರ್ತಿ ಮಾಡುವಾಗ ಇನ್ನು ಹೇಗೆ ಮಾಡಬೇಕು, ಇನ್ಯಾರೋ ಒಂದಷ್ಟು ಜನ ಇದನ್ನು ಮಾಡಲಿಕ್ಕೆ ಕಲ್ತ್ಕೋಬೇಕು ಅಂತಿದೆ. ನಮ್ಮ ಕಲ್ಪನೆ ಇದ್ದದ್ದು 2 ಲಕ್ಷ ರೂಪಾಯಿ ಒಳಗಡೆ ಒಂದು ಕಾಲ್ಸಂಕಗಳು ನಿರ್ಮಾಣ ಆಗಬೇಕು ಅಂತ. ನಮ್ಮ ಕಲ್ಪನೆ ಇದ್ದದ್ದು 2 ಲಕ್ಷ ರೂಪಾಯಿ ಒಳಗಡೆ ಒಂದು ಕಾಲ್ಸಂಕಗಳು ನಿರ್ಮಾಣ ಆಗಬೇಕು ಅಂತ. ಆದರೆ ಎಡಮುಗಿಯವರ ಆಸಕ್ತಿ, ಟ್ರಸ್ಟ್ನವರ ಕಾಳಜಿಯಿಂದ ಮೊದಲನೇ ಕಾಲಸಂಕ ನಮ್ಮ ಲೆಕ್ಕಾಚಾರ ತಪ್ಪಿ 20 ಲಕ್ಷದವರೆಗೂ ಹೋಗ್ತಾ ಇದೆ ಅದರ ಖರ್ಚು. ಅದು ಆರಂಭದಾದ್ರಿಂದ ಇರಲಿ, ಎಷ್ಟು ಬೇಕಿದ್ರೆ ಖರ್ಚಾಗಲಿ ಅಂತ ಟ್ರಸ್ಟ್ನವ್ರು ಹೇಳಿದ್ದಾರೆ. ಆದರೆ ನಮ್ಮ ಮಾಡೆಲ್ ಇರುವಂಥದ್ದು ಒಂದು ಸಣ್ಣ ಮಾಡೆಲ್, ಒಂದು 2 ಲಕ್ಷ ರೂಪಾಯಿಯಲ್ಲಿ ಊರಿನವರೇ ಕೈ ಸೇರಿಸಿದರು. ಯಾರೋ ಒಬ್ಬ ಕಾಂಟ್ರಾಕ್ಟರ್ ಕೆಲಸ ಮಾಡುವವ ಇದನ್ನು ನೋಡ್ಕೊಂಡು ಹೋಗ್ಬೇಕು ಹೇಗೆ ಮಾಡ್ತೇವಂತ. ನಾವೇನೋ ಚೆಸ್ಸಿಗಳನ್ನು ಮತ್ತೊಂದಷ್ಟನ್ನು ದಾನಿಗಳಿಂದ ತಗೊಂಡು ಬಂದು ಕೊಡ್ತೇವೆ, ಇನ್ಯಾರೋ ಕಾಂಕ್ರೀಟ್ ಪಿಲ್ಲರ್ ಹಾಕಿ ಕೊಡ್ತಾರೆ, ಮತ್ತಾರೋ ಮತ್ತೊಂದು ಸಹಾಯ ಮಾಡ್ತಾರೆ. ಆ ರೀತಿ ಸಹಕಾರದೊಂದಿಗೆ ಊರಿನವರೆಲ್ಲರೂ ಸೇರಿ ಮಾಡಲಿಕ್ಕೋಸ್ಕರ ಒಂದು ಮಾಡೆಲನ್ನು ನಾವು ತಯಾರಿ ಮಾಡ್ತಾ ಇರೋದು. ಮತ್ತೆ ಆ ಮಾದರಿ ಬೆಳೀತಾ ಹೋಗಲಿ, ಅದೇನು ಬೇಕಿದ್ರೆ ಆಗಲಿ. ಆದರೆ ಆರಂಭಿಕ ಮಾಡೆಲ್ ಅನ್ನುವಂಥದ್ದನ್ನು ಈ ರೀತಿ ತಯಾರು ಮಾಡ್ತಾ ಇದ್ದೇವೆ. ಎಲ್ಲಿ ಊರಿನವರು ವಿಶೇಷ ಆಸಕ್ತಿ ತೋರಿಸ್ತಾರೆ, ನಾವು ಒಂದೆರಡು ಕಡೆಗಳಲ್ಲಿ ಹೋದೆವು, ಟ್ರಸ್ಟ್ನವ್ರು ಬಂದರು, ಊರಿನವ್ರು ತುಂಬ ಆಸಕ್ತಿ ತೋರಿಸಲಿಲ್ಲ. ಆಗ ನಮಗೆ ಅಲ್ಲಿ ಸಹಕಾರ ಸಿಗದೇ ಇದ್ರೆ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ. ಎಲ್ಲಿ ಊರಿನವ್ರು ತುಂಬ ಸಹಕಾರ ಕೊಡ್ತಾರೆ, ಬೇಗ ಬನ್ನಿ ಅಂತ ಹೇಳ್ತಾರೆ, ಅಲ್ಲಿ ಬೇಗ ಮಾಡಬೇಕು ಅಂತ ಇದ್ದಾರೆ. ಹಾಗಾಗಿ ಎಲ್ಲಿ ಕಾಲು ಸಂಕಗಳ ಕೊರತೆ ಇದೆ, ಇಂಥ ಟ್ರಸ್ಟ್ಗಳು ಮತ್ತು ಸಾಮಾಜಿಕ ಕಾರ್ಯಕರ್ತರು ಬಂದಾಗ ಸ್ವಲ್ಪ ನೀವು ಸ್ಪಂದನೆಯಲ್ಲಿ ಇದ್ದೀರಿ ಅಂತ ತೋರಿಸ್ಕೊಂಡಷ್ಟು ತುಂಬ ಸಂತೋಷ. ಎಡಮೊಗೆಯವರು ನಾವು ಅಂದ್ಕೊಳ್ಳೋದಕ್ಕಿಂತ ಚೆನ್ನಾಗಿ ಪಿಲ್ಲರ್ ಕಟ್ಟಿದ್ರು, ಸುತ್ತಮುತ್ತ ಕಲ್ಲುಗಳನ್ನು ಏರಿಸಿದ್ರು. ಅವರು ಹೇಳ್ತಿದ್ದಾರೆ, ಈಗ ಯಾವ ಕಾರಣಕ್ಕೂ ಈ ಕಾಲು ಸಂಕ ಈ ಮಳೆಗಾಲದಲ್ಲಿ ಹಾಳಾಗ್ತದೆ ಅನ್ನೋ ಕಲ್ಪನೆ ಬೇಡ, ಚೆನ್ನಾಗಿ ಬಾಳಿಕೆ ಬರ್ತದೆ ಅನ್ನೋದನ್ನು ಅವ್ರ ನಂಬಿಕೆ ಹೇಳ್ತಾ ಇದ್ದಾರೆ. ಈ ರೀತಿ ನಿಮ್ಮ ಸಹಕಾರದಲ್ಲಿ ನಿಮ್ಮ ಸ್ಪಂದನೆ ಹೇಗಿದೆ ಆ ರೀತಿಯಲ್ಲಿ ಕಾಲ್ಸಂಕ ತಯಾರಾಗಬೇಕು ಅಂತ ಅಂದ್ಕೊಂಡಿದ್ದೇವೆ. ಎಡಮೊಗೆಯವರು ನಾವು ಅಂದ್ಕೊಳ್ಳೋದಕ್ಕಿಂತ ಚೆನ್ನಾಗಿ ಪಿಲ್ಲರ್ ಕಟ್ಟಿದ್ರು, ಸುತ್ತಮುತ್ತ ಕಲ್ಲುಗಳನ್ನು ಏರಿಸಿದ್ರು. ಅವರು ಹೇಳ್ತಿದ್ದಾರೆ, ಈಗ ಯಾವ ಕಾರಣಕ್ಕೂ ಈ ಕಾಲು ಸಂಕ ಈ ಮಳೆಗಾಲದಲ್ಲಿ ಹಾಳಾಗ್ತದೆ ಅನ್ನೋ ಕಲ್ಪನೆ ಬೇಡ, ಚೆನ್ನಾಗಿ ಬಾಳಿಕೆ ಬರ್ತದೆ ಅನ್ನೋದನ್ನು ಅವ್ರ ನಂಬಿಕೆ ಹೇಳ್ತಾ ಇದ್ದಾರೆ. ಈ ರೀತಿ ನಿಮ್ಮ ಸಹಕಾರದಲ್ಲಿ ನಿಮ್ಮ ಸ್ಪಂದನೆ ಹೇಗಿದೆ ಆ ರೀತಿಯಲ್ಲಿ ಕಾಲ್ಸಂಕ ತಯಾರಾಗಬೇಕು ಅಂತ ಅಂದ್ಕೊಂಡಿದ್ದೇವೆ. ಸಂಸದರಾಗಿದ್ದಂಥ ರಾಘವೇಂದ್ರ.
ಅವರು ಹಿಂದಿನ ಸರ್ಕಾರಕ್ಕೆ ಒತ್ತಾಯ ಮಾಡಿ 5 ಕೋಟಿ ಅನುದಾನವನ್ನು ಕಾಲು ಸಂಕಗಳಿಗೋಸ್ಕರ ಅಂತೇಳಿ ಹೇಳಿ ತೆಗೆದಿಟ್ಟಿದ್ರು. ಆದರೆ ಹೊಸ ಸರ್ಕಾರ ಬಂದ ತಕ್ಷಣ ಅದನ್ನು ಹೋಲ್ಡ್ ಮಾಡಿಬಿಡ್ತು. ತುಂಬ ಕಾಮಗಾರಿಗಳನ್ನು ಹೋಲ್ಡ್ ಮಾಡಿದೆ, ಅದ್ರ ಜೊತೆಗೆ ಇದನ್ನು ಹೋಲ್ಡ್ ಮಾಡಿದ್ದಾರೆ. ಅದರ ನಂತರ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಉಡುಪಿ ಬಂದಾಗ ಸಹಿತ ಈ ಬೇಡಿಕೆಯನ್ನು ನಾನು ಪುನಃ ಇಟ್ಟೆ. ಆಗ ಅವರು 50 ಕೋಟಿಯನ್ನು ಕೊಡ್ತೇವೆ ಅಂತ ಹೇಳಿದರು. ನಾನು ಆ ಸಂದರ್ಭದಲ್ಲಿ ಹೇಳಿದ್ದೆ, 50 ಕೋಟಿ ಬರಲಿ, ಅದ್ರ ಮೊದಲು ಹಿಂದಿನ 5 ಕೋಟಿ ಕೊಡಿ ಅಂತ. ಎರಡು ಸುದ್ದಿ ಇಲ್ಲ. ಕೊನೆಗೆ ನರೇಗಾದಲ್ಲಿ ಕೆಲಸ ಮಾಡಲಿಕ್ಕೆ ಒಂದಷ್ಟು ಅವಕಾಶಗಳಿತ್ತು. ಕಳೆದ ವಾರದಿಂದ ಫೋನ್ ಬರ್ತಾ ಇದೆ, ನರೇಗಾದಡಿಯಲ್ಲಿ ಕಾಲು ಸಂಕ ಮಾಡಬಾರದು ಅಂತೇಳಿ ಹೇಳಿ ಹಳ್ಳಿ ಹೊಳೆಯಲ್ಲಿ ಒಂದು ಭಾಗದ ಕಾಲು ಸಂಕ ಕಾಮಗಾರಿಯನ್ನು ನಿಲ್ಲಿಸಿದ್ದಾರೆ. ನನಗೆ ಆಶ್ಚರ್ಯ ಆಗೋದು, ಜನರ ಕಷ್ಟಕ್ಕಲ್ಲದ ಸರ್ಕಾರ ಇನ್ನೆಂಥದಕ್ಕೆ ಅಂತೇಳಿ ಹೇಳಿ. ನಾವು ಕೇಳ್ತಾ ಇರೋದು ಒಂದು ಸಣ್ಣ ಸಣ್ಣ ಕೆಲಸಗಳು, ಲಕ್ಷಾಂತರದ್ದು ಕೋಟ್ಯಾಂತರ ರೂಪಾಯಿಯದ್ದಲ್ಲ. ಇದಕ್ಕೆ ಸಹಿತ ತೊಂದರೆ ಮಾಡ್ತಾ ಇದ್ದಾರೆ. ನಮ್ಮೂರಿನ ಜನ ಒಂದಷ್ಟು ದಾನಿಗಳೆಲ್ಲ ಕೈ ಹಾಕಿ, ಟ್ರಸ್ಟಿನವರು ಕೈ ಹಾಕಿ ಒಂದಷ್ಟು ಏನೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದೇವೆ. ಆದರೆ ಈ ರೀತಿ ಎಲ್ಲದರಲ್ಲಿಯೂ ಕೊಕ್ಕೆ ಹಾಕ್ತಾ ಇದ್ದರೆ ಜನರ ಬದುಕು ಹೇಗೆ ಅಂತೇಳಿ ಹೇಳಿ ನನಗೆ ಅರ್ಥ ಆಗ್ತಾ ಇಲ್ಲ ಮತ್ತು ಆಶ್ಚರ್ಯ ಆಗ್ತಾ ಇದೆ. ಆದರೆ ಇದೆಲ್ಲವನ್ನು ಸಹಿತ ನಾನು ಖಂಡಿಸಿದ್ದೇನೆ ಮತ್ತು ತುರ್ತಾಗಿ ಅದನ್ನು ಮತ್ತೆ ಮೊದಲಿನಂತೆ, ಕಳೆದ ವರ್ಷ ಅವಕಾಶ ಇದ್ದ ಸರ್ಕಾರಕ್ಕೆ ಈ ವರ್ಷಕ್ಕೆ ಏನಾಯಿತು? ನರೇಗಾ ದಂಡದಲ್ಲಿ ಮಾಡುವಂಥ ಕೆಲಸಕ್ಕೆ ರಾಜ್ಯ ಸರ್ಕಾರ ನಿಯಮಾವಳಿಗಳನ್ನು ಬದಲಾಯಿಸಿದೆ ಅಂತ ಹೇಳ್ತಾರೆ. ಅದು ಯಾವುದು ಮಾಡಬಾರ್ದು. ಕಾಲು ಸಂಕ ಮಾಡಲಿಕ್ಕಿರುವಂಥ ಅವಕಾಶವನ್ನು ಅತಿ ಶೀಘ್ರದಲ್ಲಿ ಮತ್ತೆ ಸರಿ ಮಾಡಿ ಕೊಡಬೇಕು ಅನ್ನೋದನ್ನು ಈ ಮೂಲಕ ಹೇಳ್ತಾ ಇದ್ದೇನೆ.
ಸ್ನೇಹಿತರೆ, ನೀವಿನ್ನೂ Media Focus YouTube channel subscribe ಆಗಿಲ್ಲದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಆಗಿ, ಅಭಿಪ್ರಾಯ ತಿಳಿಸಿ. ಮತ್ತೊಂದು ಹೊಸ ಸಂಚಿಕೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.